ಖಡ್ಗದ ಹಾದಿ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಕಲಿ ಕಾಲೇಜಿಗೆ ಬೀಗ ಏಳ್ನೂರ ಎಂಬತ್ತು ವಿದ್ಯಾರ್ಥಿಗಳು ಅತಂತ್ರ ಐದು ವರ್ಷ ಕಳೆದ ಮೇಲೆ ಗೊತ್ತಾದ ಸತ್ಯ ಸುಳ್ಳು ದಾಖಲೆ ನೀಡಿ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ನಡೆಸಲು ಅನುಮತಿ ಪಡೆದಿದ್ದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಅಥಣಿಯ ತೆರೆದಾಳ ವಿಜ್ಞಾನ ಪಿಯು ಕಾಲೇಜ್ ಮಾನ್ಯತೆಯನ್ನು ರದ್ದುಗೊಳಿಸಿ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶ ಹೊರಡಿಸಿದೆ ಅಥಣಿ ಪಟ್ಟಣದ ಹೊರವಲಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಆರಂಭಗೊಂಡ ಶ್ರೀ ಅಣ್ಣಪ್ಪ ತೇರೆದಾಳ್ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ತೇರೆದಾಳ್ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ನಕಲಿ ದಾಖಲೆ ಸೃಷ್ಟಿಸಿದೆ ಎಂದು ಆನಂದ್ ಎಂಬುವವರು ದೂರು ದಾಖಲಿಸಿದ್ದರು ಈ ದೂರು ಆಧರಿಸಿ ತೇರದಾಳ ವಿಜ್ಞಾನ ಪಿಯು ಕಾಲೇಜಿನ ದಾಖಲೆ ಪರಿಶೀಲನೆ ಮಾಡಿದಾಗ ನಕಲಿ ದಾಖಲೆ ಸೃಷ್ಟಿಸಿದ್ದು ಬಯಲಾಗಿದೆ ಸದ್ಯ ಕಾಲೇಜಿನ ಮಾನ್ಯತೆ ರದ್ದು ಮಾಡಿರುವ ಹಿನ್ನೆಲೆಯಲ್ಲಿ ಏಳ್ನೂರ ಎಂಬತ್ತು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರದಲ್ಲಿದೆ ಪ್ರಸಕ್ತ ವರ್ಷದಲ್ಲಿ ಈಗಿನಿಂದ ಹೊಸದಾಗಿ ಯಾವುದೇ ವಿದ್ಯಾರ್ಥಿಗಳ ದಾಖಲಾತಿ ಮಾಡಿಕೊಳ್ಳುವಂತಿಲ್ಲ ಪ್ರಸ್ತುತ ದಾಖಲಾಗಿರುವ ವಿದ್ಯಾರ್ಥಿಗಳನ್ನು ಹತ್ತಿರದ ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಲು ಸೂಚನೆ ನೀಡಲಾಗಿದೆ ಕಳೆದ ಐದು ವರ್ಷಗಳಿಂದ ನಕಲಿ ಕಾಲೇಜು ಪ್ರಾರಂಭವಾಗಿದ್ದರೂ ಇಲಾಖೆಯ ಕುರುಡುತನ ಸಾರ್ವಜನಿಕರ ನಗೆಪಾಟಲಿಗೊಳಗಾಗಿದೆ ಸರ್ಕಾರ ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ

ಪ್ರೆಜೆಂಟ್ ಅಂಕಿಅಂಶಗಳನ್ನು ತೆಗೆದುಕೊಂಡಾಗ ಪ್ರತಿ ಪಿ ಯು ಶಲ್ಲಿ ಮೂರು ನೂರ ಎರಡು ವಿದ್ಯಾರ್ಥಿಗಳಾಗಿವೆ ಪ್ರಥಮ ಪಿ ಯುಷಿನಲ್ಲಿ ನಾಲ್ಕು ನೂರ ಎಂಬತ್ತು ವಿದ್ಯಾರ್ಥಿಗಳಿಗಾಗಿ ನಾಲ್ಕು ಡಿವಿಜನ್ಗಳ ಐದಾಗಲೇ ಪರೀಕ್ಷೆ ಕೊಟ್ಟಾರು ಇನ್ನೂ ಎರಡು ಡಿವಿಜನ್ಗಳ ಪರಿಮಿಷನ್ ಹಾಕಿ ಅವರು ಟೋಟಲ್ ಒಟ್ಟಾಗಿ ಏಳ್ನೂರ ಎಂಬತ್ತು ವಿದ್ಯಾರ್ಥಿಗಳಿಗಾಗಿ ಅದರಲ್ಲಿ ಸರ್ಕಾರಿ ಪ್ರತಿಪಾದ ಕಾಲೇಜಿನಲ್ಲಿ ಮಾನ್ಯ ವೀಕ್ಷಕರ ಆದೇಶದ ತಂದೆ ನಾವು